ಹೌದು, ಕೆಲವರು ಅವರ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ.
ಅವೈಜ್ಞಾನಿಕ ಇದೆ.
ನಮ್ಮ ಸಮುದಾಯ ಹೆಚ್ಚಿರಬೇಕಾಗಿತ್ತು, ಕಡಿಮೆ ಇದೆ ಅನ್ನುವಂಥ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ. ನಾನು ಅದನ್ನು ಅಧ್ಯಯನ ಮಾಡಿದ ಮೇಲೆ ನನಗೆ ಅನಿಸಿದ್ದು, this is one of the most scientific enumeration of data. ಇಲ್ಲಿ ಯಾಕೆಂದರೆ ಅದನ್ನು ತಾವು ಯಾರಾದರೂ ಕೂಡ ನಿಮಗೆ ಸಿಕ್ಕಿದ್ರೆ ಅದನ್ನು ನೋಡ್ಬೋದು ನೀವು. ಬಹುಶಃ ನಿಮಗಾಗಲೇ ಅದು ಅದು ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು. ಅವ್ರು ಎಲ್ಲಿವರೆಗೆ ಅಂದರೆ, ಒಬ್ಬ ಒಂದು ಕುಟುಂಬದಲ್ಲಿ ಒಂದು ಬೋರ್ವೆಲ್ ಹಾಕಿದರೆ ಆ ಬೋರ್ವೆಲ್ಲು ನೀರು ಬಂತ, ನೀರು ಬರಲಿಲ್ವಾ, ಒಣಗಿ ಒಣಗೋಗಿದೆಯಾ ಬೋರ್ವೆಲ್ಲು, ನೀರೇ ಸಿಕ್ಕಲಿಲ್ವಾ, ಇಂತಹ ಡೇಟಾನು ಕೂಡ ಅವರು ಕಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಡೇಟಾ ಕಲೆಕ್ಟ್ ಮಾಡಿದಾಗ ಆ ಮನೆಗೆ ಹೋಗಿ ಆ ಡೇಟಾ, ಆ ಮನೆಯ ಡೇಟಾನ ತಗೊಂಡ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ, ಅವ್ರ ಕೈಲಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವರು ಸೂಪರ್ವೈಸರು, ಅವ್ರ ಮೇಲೆ ಇರ್ತಕ್ಕಂಥವ್ರು ಅವರು ಸಿಗ್ನೇಚರ್ ಮಾಡಿದ್ರು. ಆ ಆ ಡೇಟಾನು ನಮ್ಮ ಹತ್ರ ಇದೆ. ಒಂದು ವೇಳೆ ನೀವು ಒಂದು ಕೋಟಿ ಮೂವತ್ತೇಳು ಲಕ್ಷ ಕುಟುಂಬಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಅಷ್ಟು ಡೇಟಾ ಸಿಗ್ನೇಚರ್ ವಿತ್ ಸಿಗ್ನೇಚರ್ ಇದೆ. ಅದೇನೋ ಬರ್ಕೊಂಡು ಬಂದ್ರು, ಮರದ ಕೆಳಗಡೆ ಕೂತ್ಕೊಂಡು ಬರ್ಕೊಂಡು ಬಂದ್ರು ಅಂತ ಹೇಳ್ತಾ ಇದ್ದಾರೆ ಅಂದ್ರಲ್ಲ ನೀವು, ಅದು ಮರದ ಕೆಳಗಡೆ ಕೂತ್ಕೊಂಡು ಬರ ಮರ್ಕೊಂಡ್ ಬರಕ್ ಆಗೋದಿಲ್ಲ ಅದನ್ನೆಲ್ಲ. ಆದ್ರಿಂದ ಆ ಡೇಟಾ ಇವತ್ತು ಕಮಿಷನರ್ ಕಮಿಷನರೇಟ್ ಅಲ್ಲಿ ಇದೆ, ಅದನ್ನ ಯಾರು ಬೇಕಾದ್ರೂ ನೋಡ್ಬೋದಲ್ಲ.
ಸರಿ, ಜಾತಿ ಗಣತಿ ಎಲ್ಲವೂ ಸರಿ ಇದೆ ಅನ್ನೋದಾದ್ರೆ ಇದು ಒಳ ಮೀಸಲಾತಿ ಹಂಚಿಕೆಗೆ ಇದೇ ಡಾಟಾ ಬಳಸ್ಕೋಬಹುದಲ್ಲ ಸರ್?
ಅಲ್ಲ, ಅದನ್ನ ಅದ್ರ ಏನಾಗಿದೆ ಈಗ ಅಂದ್ರೆ, ಅವರು ಆ ಡೇಟಾವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಒಂದು ವೇಳೆ ಈಗೇನು ನಾವು ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಡೇಟಾ ಕಲೆಕ್ಟ್ ಮಾಡ್ಕೊಳ್ಳಿ ಪರಿಶಿಷ್ಟ ಜಾತಿ ಜನಾಂಗದವ್ರದ್ದು ಅಂತ ಹೇಳಿ ಹೇಳಿದೀವಲ್ಲ, ಆ ಡೇಟಾನು ಬಂದ ಮೇಲೆ ಇದನ್ನು ಕಂಪೇರ್ ಮಾಡ್ತಾರೆ.
ಅಲ್ಲ ಸರ್, ಇರೋದ ಇರುವಕ ಈಗಾಗಲೇ ಇರುವಕ್ಕಾಗಿ ಇನ್ನೊಂದು ಯಾಕೆ ಸರ್ ಅಂತ?
ಅದರಲ್ಲಿ ಏನಾಗುತ್ತೆ ಅಲ್ಲ, ಈಗ ಬೇಕಾಗಿದೆ. ಈಗ ನಾವು ಅಲ್ಲೇ ಆದೇಶ ಮಾಡಿದ್ವಲ್ಲ, ಇದು ಆಗ ಮುಂಚೆ ತಾನೇ ಮಾಡಿದ್ದು.
ಹಾ ಸರ್, ವಾಪಸ್ಸು ತಗೋಬಹುದಲ್ಲ ಸರ್?
ಅಲ್ಲಲ್ಲ, ವಾಪಸ್ ತಗೊಳ್ಳೋ ಅಗತ್ಯ ಇಲ್ಲ. ಈಗ ನಾವು ಹೇಳಿದ್ದೀವಿ, ಕಮಿಷನ್ಗೆ ಹೇಳಿದ್ದೀವಿ ಈಗಾಗಲೇ, ಮತ್ತೆ ಅದು ಗೊಂದಲ ಆಗುತ್ತೆ.
ಹ್ಮ್
ಅವರು ಮಾಡಲಿ, ಡಬಲ್ ಆದರೆ ಇನ್ನೂ ಒಳ್ಳೇದಲ್ವಾ?
ಅಲ್ಲ, ಇದನ್ನ ಖಂಡ್ರೆ ಅವ್ರು ಪ್ರಶ್ನೆ ಮಾಡಿದ್ದು ಒಂದು ಸಮುದಾಯ ಒಳಪಂಗಡವನ್ನು ಹಂಚ ಗುರುತಿಸೋಕೆ ಮತ್ತೊಂದು ಸಮೀಕ್ಷೆ ಮಾಡ್ತಾರ ಅನ್ನೋದಾದ್ರೆ ನಮ್ಮ ಸಮುದಾಯನ ಗುರುತಿಸೋಕೆ ಇನ್ನೊಂದು ಸಮೀಕ್ಷೆ ಆಗ್ಲಿ ಅನ್ನೋಂತ ಮಾತನ್ನ ಹೇಳಿದ್ದಾರೆ ಸರ್.
ನೋ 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 ಅದು ಅದು ಆ ಆ ಪ್ರಶ್ನೆ ಈಗ ಬರೋದು. ಅದು ಮೊದಲೇ ಬಂದಿದ್ರೆ ಅವ್ರು ಹೇಳೋದು ಸರಿ, ಈಗ ಬಂದಿದೆ ಆ ಪ್ರಶ್ನೆ. ನಮಗೆ ಮೊದಲೇ ಇದಾಗಿದ್ರೆ ನಾವು ಅದನ್ನೇ ಹೇಳ್ಬೋದಾಗಿತ್ತು, ಹೌದಪ್ಪ ಆ ಡೇಟಾ ಇದೆಯಲ್ಲ ಅದನ್ನೇ ಯೂಸ್ ಮಾಡಿ ಅಂತ. ಈಗ ನಾವು ಮೊದಲೇ ಆದೇಶ ಮಾಡಿ ಕಮಿಷನರೇಟ್ ಹೇಳಿ, ಇದು ಕಮಿಷನ್ ಮಾಡಿ ಅವರಿಗೆ ನೀವು ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದ ಮೇಲೆ, ಅವರು ಅರ್ಧ ಶುರು ಮಾಡಿದ ಮೇಲೆ ಈಗ ನಿಲ್ಸು ಅಂತ ಹೇಳಿದ್ರೆ ಅದು ಸರಿ ಕಾಣಿಸಲ್ಲ. ಅದನ್ನು ಮಾಡಲಿ, ಅದು ಕಂಪೇರ್ ಮಾಡೋಣ.
ಅಲ್ಲ, ಇದೇ ಆಧಾರದ ಮೇಲೆ ಒಕ್ಕಲಿಗರು
ಸರ್ ಸರ್ ಸರ್
ಸರ್
ಲಿಂಗಾಯತರು ಡಿಮಾಂಡ್ ಲೆಟರ್ ಮಾಡ್ತೀರಾ ಸರ್ ಅಂತ?
ಈಗ ಸರ್ ಈಗ ಸಿಇಟಿ ಎಕ್ಸಾಮ್ ಅಲ್ಲಿ ಜನಿವಾರ ತಗ್ಸಿರೋದು ಈಗ ಬ್ರಾಹ್ಮಣ ಮಹಾಸಭಾ ಸೇರಿದಂತೆ ಕೆಲ
ಎಫ್ I R ಕೂಡ ಆಗಿದೆಯಂತೆ
ನೋಡಿ,
ಸಮುದಾಯಗಳ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್.
ಅದು ಬಹಳ ದೊಡ್ಡ ತಪ್ಪು, ದೊಡ್ಡ ತಪ್ಪು ಅದು. ಅವರು ನಾನು ಕೂಡ ಅದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಇದೆಲ್ಲ ನಾವು ಎಕ್ಸಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೇನೋ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡೋಕ್ಕೆ ಹೇಳಿರ್ತಾರೆ, ಇದನ್ನೆಲ್ಲ ಹೇಳಿರ್ತಾರೆ. ಅದು ಒಬ್ಬ ಇಂಡಿವಿಜುವಲ್ ಮಾಡಿರ್ತಕ್ಕಂಥದ್ದು ನೋಡಿ ಇಡೀ ಸಮಾಜಕ್ಕೆ ಅದು ಸರಿ ಕಾಣಿಸ್ತಾ ಇಲ್ಲ.
ಸರ್, ಈ ಹಿಂದೆ ಹಿಜಾಬ್ ಪ್ರಕರಣ ಬಂದಾಗ ನೀವು ವಿರೋಧ ಪಕ್ಷದಲ್ಲಿದ್ರಿ, ದೊಡ್ಡ ಪ್ರಮಾಣದಲ್ಲಿ ವಿರೋಧ ಮಾಡಿದ್ರಿ. ಈಗ ಬಿಜೆಪಿ ಕೂಡ ಇದನ್ನ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ, ಈ ತರದ ಆಡಳಿತ ನಡೀತಾ ಇದೆ ಅಂತ ಜನಿವಾರ ತೆಗೆಸಿದ್ದಕ್ಕೆ.
ಅಲ್ಲ, ಈಗ ನಾ ಹೇಳಿದ್ನಲ್ಲ, ನಾನು ತಪ್ಪು ಅಂತ ಹೇಳಿದ ಮೇಲೆ ಇನ್ನೇನಿದೆ.
ಸರ್, ಕೊನೆಯದಾಗಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.